ಡೈರಿ ಚುನಾವಣೆಯಲ್ಲಿ ಆಲ್ಮೋಸ್ಟ್ ಕೆ ಆರ್ ಪೇಟೆ ಬಿಟ್ಟು ಇನ್ನು ಐದು ತಾಲೂಕಿಗಾಗಲೇ ಡಿಕ್ಲೇರ್ ಮಾಡಿದ್ದು. ನಾಗಮಂಗಲ, ಶ್ರೀರಂಗಪಟ್ಟಣ, ಮಂಡ್ಯ ಮಂಡ್ಯ ಮದ್ದೂರು, ಮಳವಳ್ಳಿ, ಪಾಂಡವಪುರ ಒಂದು ಬಾಕಿ ಇತ್ತು. ಪಾಂಡವಪುರ ವಿಜಯೇಂದ್ರ ಮೂರ್ತಿ ಮತ್ತು ರಾಮಚಂದ್ರ ಇಬ್ಬರು ಪೈಪೋಟಿನಲ್ಲಿ ನಮ್ಮ ಕೈಲಿ ತೀರ್ಮಾನ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿ ತಲುಪಿ ಕೊನೆಗೆ ಏನೇನೋ ಅವ್ರ ಸ್ನೇಹಿತರುಗಳೆಲ್ಲ ಕೂತ್ಕೊಂಡು ಒಂದು ವ್ಯಾಯಾಮ ಮೀಡಿಯಾ ಹುಡುಕಿ ಸೊ ತೀರ್ಮಾನ ಮಾಡಿದ್ವಿ. ರಾಮಚಂದ್ರನ ಕಣಕ್ಕಿಳಿಸೋದು, ವಿಜೇಂದ್ರ ಮೂರ್ತಿ ಅವ್ರಿಗೆ ಸಪೋರ್ಟ್ ಮಾಡೋದು ಅಂತ ತೀರ್ಮಾನ ಮಾಡಿದ್ವಿ. ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಧಿಕೃತವಾಗಿ ರಾಮಚಂದ್ರ ಮೂರ್ತಿಗೆ ರಾಮಚಂದ್ರಂಗೆ ಕ್ಲಿಯರ್ ಮಾಡಿದ್ವಿ. ಇಬ್ಬರು ಒಟ್ಟಿಗೆ ಹೋಗಿ ನಮ್ಮ ರೇವಣ್ಣ ಮತ್ತು ನಮ್ಮ ಇವನು ಅಂತಾರೆ ತ್ಯಾಗಣ್ಣ, ಎಮ್ ಎಲ್ ಎ ಅವರು, ಬ್ಲಾಕ್ ಕಾಂಗ್ರೆಸ್ ಇಬ್ಬರು ಅಧ್ಯಕ್ಷರುಗಳು, ಈ ರವಿ ಈ ಕಡೆ ಇದ್ರು, ಗಂಗಾಧರ್ ಈ ಕಡೆ ಇದ್ರು, ಆ ಕಡೆನೂ ಪರಿಚಯ ಇರುತ್ತೆ, ಹೇಳ್ಕೊಂಡು ಎಲ್ಲರೂ ಸೇರಿ ಒಟ್ಟಿಗೆ ರೈತ ಸಂಘದವರು, ಅದೇ ದರ್ಶನ್ ಎಮ್ ಎಲ್ ಎ ಹೇಳ್ತಲ್ಲ, ದರ್ಶನ್ ಮತ್ತು ರೈತ ಸಂಘರು, ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲರ ಜೊತೆ ಚರ್ಚೆ ಮಾಡಿ ಸಾಮೂಹಿಕವಾಗಿ ತೀರ್ಮಾನ ಮಾಡಿದ್ದೀನಿ. ರೈತ ಸಂಘದ ಸಂಘಟನೆ ಮತ್ತು ಶಾಸಕರು, ಸೊ ಅವ್ರ ಜೊತೆಲೂ ಮಾತಾಡಿದ್ದೀನಿ. ಇಲ್ಲಿ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ತ್ಯಾಗರಾಜು, ರೇವಣ್ಣ, ರವಿ, ಗಂಗಾಧರ ಎಲ್ಲರ ಹತ್ರ ಕೂತ್ ತೀರ್ಮಾನ ಮಾಡಿ ಅವರಿಬ್ಬರನ್ನು ಕನ್ವಿನ್ಸ್ ಮಾಡಿ ಇಬ್ಬರಲ್ಲೂ ಇಬ್ಬರಲ್ಲೂ ಒಪ್ಪಿಗೆ ತಗೊಂಡಿದ್ದೆ. ಅಂತಿಮವಾಗಿ ತೀರ್ಮಾನ ಮಾಡಿದ್ದೀನಿ. ರಾಮಚಂದ್ರನ ಒಳ್ಳೇದಾಗಲಿ, ಹುಷಾರಾಗಿ.
ಮುಂದಿನ ದಿವಸಗಳಲ್ಲಿ ಅವನಿಗೆ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.